Hi friends, welcome to Sukanya kitchen. ನಾನಿವತ್ತೊಂದು healthy drink ಅನ್ನೋದು ತೋರಿಸ್ತಾ ಇದ್ದೀನಿ. ನೀವು ಎರ್ಲಿ ಮಾರ್ನಿಂಗ್ ಈ ಡ್ರಿಂಕ್ ತಗೊಳ್ಳೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ಗಳಿದೆ. ಇದು ಏನಪ್ಪ ಅಂತ ನೋಡೋಣ. ಇಲ್ಲಿ ನಾನಿಲ್ಲಿ ಶಂಖದ ಹೂವು ಅಂತಾರಲ್ಲ, ಅದನ್ನು ತಗೊಂಡಿದ್ದೀನಿ. ನೋಡ್ತಿದ್ರಲ್ಲ, ಇದು ನೀವು ತುಂಬ ಕಡೆ ನೋಡೇ ಇರ್ತೀರ, ಬಟ್ ಇದ್ರ ಹೆಲ್ತ್ ಬೆನಿಫಿಟ್ಸ್ಗಳೇನಂತ ಗೊತ್ತಿರೋದಿಲ್ಲ. ಈ ಶಂಖದ ಹೂವದಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ಗಳಿದೆ ಫ್ರೆಂಡ್ಸ್. ಇವಾಗ ನಾನು ಬಿರಿಯಾನಿ ಎಲೆನೂ ಸಮೇತ ಒಂದೆರಡು ತಗೊಂಡಿದ್ದೀನಿ. ಇಲ್ಲಿ ನೋಡ್ತಿದ್ರಲ್ಲ, ಇದನ್ನು ವಾಶ್ ಮಾಡ್ಕೊಳ್ಳೋಣ ಸ್ವಲ್ಪ ನೀರಲ್ಲಿ. ನೋಡ್ತಿದ್ರಲ್ಲ, ಇದು ಏನಕ್ಕಂದರೆ ನಾವು ಹೊರಗಡೆಯಿಂದ ತಂದಿರ್ತೀವಲ್ಲ, ಇದರಲ್ಲಿ ಡಸ್ಟ್ ಇರುತ್ತೆ, ಆಮೇಲೆ ಮಣ್ಣು ಈ ರೀತಿ ಎಲ್ಲ ಇರುತ್ತೆ. ಸ್ವಲ್ಪ ಈ ರೀತಿ ನೀರಲ್ಲಿ ವಾಶ್ ಮಾಡಿಕೊಂಡ್ರೆ ಅದೆಲ್ಲ ಹೋಗ್ಬಿಡುತ್ತೆ. ಈಗ ಸ್ಟವ್ ಮೇಲೆ ನಾನು ಒಂದು ದಪ್ಪದಾಗಿರುವಂಥ ಒಂದು ಬೌಲ್ ಅನ್ನೋದು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಗ್ಲಾಸ್ ಆಗುವಷ್ಟು ಇಲ್ಲಿ ನೀರು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾವು ಮುಂಚೆನೇ ವಾಶ್ ಮಾಡಿ ಇಟ್ಕೊಂಡಿರುವಂಥ ಶಂಖದ ಹೂವು, ಬಿರಿಯಾನಿ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಈ ಶಂಖದ ಹೂವುದಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ಗಳಿದೆ ಫ್ರೆಂಡ್ಸ್. ಇದು ಹಾರ್ಟ್ಗೂ ಒಳ್ಳೆಯದು, ಆಮೇಲೆ ಕಿಡ್ನಿಗೂ, ಡಯಾಬಿಟಿಸ್ಗೂ, ಕಣ್ಣಿಗೂ, ಕೂದಲು ಉದುರೋದು ಕಡಿಮೆ ಆಗುತ್ತೆ, ಬ್ಲಡ್ ಸರ್ಕಲ್ಗೆ, ಆಮೇಲೆ ಕೊಲೆಸ್ಟ್ರಾಲು ಕಡಿಮೆ ಮಾಡುತ್ತೆ. ತುಂಬ ಅಂದರೆ ತುಂಬ ಹೆಲ್ತ್ ಬೆನಿಫಿಟ್ಸ್ಗಳಿದೆ. ಇವಾಗ 1 ಟೀ ಸ್ಪೂನ್ ಆಗೋಷ್ಟು ನಾನು ಸೋಂಪು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ವಾಮು 1 ಟೀ ಸ್ಪೂನ್ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಜೀರಿಗೆನೂ ಸಮೇತ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲನೂ ಹಾಕ್ಕೊಂಡು ಹಾಗೆಯೇ 1 ಇಂಚ್ ಆಗೋಷ್ಟು ಶುಂಠಿನ ನಾನು ಈ ರೀತಿ ಜಜ್ಜಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲನೂ ನಮಗೆ ಚೆನ್ನಾಗಿ ಬಾಯ್ಲ್ ಆಗಬೇಕು. 2 ಗ್ಲಾಸ್ಗೆ 1 ಗ್ಲಾಸ್ ಆಗಬೇಕು. ಆ ರೀತಿ ನಾವು ಇದನ್ನು ಬಾಯ್ಲ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಬಾಯ್ಲ್ ಮಾಡಿಕೊಂಡು ಒಂದು ಗ್ಲಾಸ್ಗೆ ಇವಾಗ ನಾನು ಟೀ ಸೋಸೋದು ಬರುತ್ತಲ್ಲ, ಅದರಲ್ಲಿ ನಾನು ಈ ರೀತಿ ಸೋಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಹನಿನೂ ಸಮೇತ ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ಉಗುರು ಬೆಚ್ಚಗಿದ್ದಂಗೆ ನಾವು ಕುಡಿಬೇಕು ಇದನ್ನು. ನಾನು ಹನಿ ಏನು ಹಾಕ್ಕೊಳ್ತಾ ಇಲ್ಲ, ನಾನು ಡೈರೆಕ್ಟಾಗಿ ಹಾಗೇ ಕುಡಿತೀನಿ. ನಿಮಗೂ ಅದಕ್ಕೆ ಹಾಗೇ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಹೆಲ್ತ್ ಬೆನಿಫಿಟ್ಸ್ಗಳಿದೆ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. Thank you for watching.